ಮುದ್ದೇಬಿಹಾಳ ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿಯವರು ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಮುದ್ದೇಬಿಹಾಳ ತಾಲೂಕಿನಲ್ಲಿ ಡಾಕ್ಟರ್ ನಾಗಲಕ್ಷ್ಮಿ ಚೌದರಿ ಅಭಿಮಾನಿ ಬಳಗದಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಬಿ ಗ್ರೇಡ್ ತಾಲೂಕಾ ಅಧ್ಯಕ್ಷರು ಪತ್ರಕರ್ತರಾದ ಮುತ್ತು ಟಕ್ಕಳಿಕೆ ಅವರ ನೇತೃತ್ವದಲ್ಲಿ ಪಟ್ಟಣದ ಸರಕಾರಿ ಆಸ್ಪತ್ರೆಯಲ್ಲಿ ಮತ್ತು ತಾಲೂಕಿನ ಕಾಳಗಿ ಸರ್ಕಾರಿ ಆಸ್ಪತ್ರೆಯಲ್ಲಿರುವ ರೋಗಿಗಳಿಗೆ ಅನ್ನ ಸಂತರ್ಪಣೆ, ಹಣ್ಣು, ಬ್ರೆಡ್ ಮತ್ತು ಬಿಸ್ಕತ್ತು ವಿತರಣೆ ಕಾರ್ಯಕ್ರಮವನ್ನು ಮಾರ್ಚ್ ಒಂದು ಶನಿವಾರದಂದು ಮುಂಜಾನೆ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕ್ರಾಂತಿ ರಾಯಣ್ಣ ಯುವ ಬಿ ಗ್ರೇಡ್ ಅಧ್ಯಕ್ಷ ಪತ್ರಕರ್ತ ಮುತ್ತು ಟಕ್ಕಳಿಕೆ ಮಾತನಾಡಿ, ಡಾಕ್ಟರ್ ನಾಗಲಕ್ಷ್ಮಿ ಚೌದರಿ ಅವರು ಅಧಿಕಾರ ವಹಿಸಿಕೊಂಡು ಇಂದಿಗೆ ಒಂದು ವರ್ಷ ಮುಗಿಯಿತು. ಕೇವಲ ಹನ್ನೆರಡು ತಿಂಗಳಲ್ಲಿ ಇಪ್ಪತ್ತು ಜಿಲ್ಲೆಗೆ ಪ್ರವಾಸ ಮಾಡಿ ಸಾರ್ವಜನಿಕರ ಪ್ರೀತಿಗೆ ಪಾತ್ರರಾಗಿದ್ದಾರೆ. ಆ ಕ್ಷೇತ್ರದ ಶಾಸಕರು ಕೂಡ ಕಾಲಿಡದ ಗ್ರಾಮಕ್ಕೆ ಹೋಗಿ ಅಲ್ಲಿಯ ನೊಂದ ಮಹಿಳೆಯರ ಮತ್ತು ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿದ್ದಾರೆ. ಅವರ ಒಳ್ಳೆಯ ಜನಾಭಿವೃದ್ಧಿ ಕಾರ್ಯಕ್ರಮ ಸದಾ ಹೀಗೆ ಮುಂದುವರೆಯಲಿ ಮತ್ತು ಅವರಿಗೆ ಮುಂದಿನ ದಿನಗಳಲ್ಲಿ ಸರ್ಕಾರದ ಉನ್ನತವಾದ ಹುದ್ದೆ ಲಭಿಸಲಿ ಎಂದು ಶುಭ ಹಾರೈಸಿದರು. ನಂತರ ಕಿರುತೆರೆಯ ಹಾಸ್ಯ ಕಲಾವಿದ ಮತ್ತು ಮಾಜಿ ಗ್ರಾಮ ಪಂಚಾಯತ್ ಸದಸ್ಯರಾದ ಶ್ರೀಶೈಲ್ ಹೂಗಾರ್ ಮಾತನಾಡಿ, ಯಾವ ಅಧಿಕಾರಿಗಳು ಕೇಳದ ಸಮಸ್ಯೆಗಳಿಗೆ ಧ್ವನಿಯಾಗಿ ಕುಂದು ಕೊರತೆಗಳನ್ನು ಆಲಿಸಿ ಸ್ಥಳದಲ್ಲಿಯೇ ಅಧಿಕಾರಿಗಳನ್ನು ಕರೆಸಿ ಸಾರ್ವಜನಿಕರ ಸಮಸ್ಯೆಗೆ ಸೂಕ್ತ ಪರಿಹಾರ ಕೊಡಿಸುವಲ್ಲಿ ಒಂದು ವರ್ಷದಿಂದ ಸದಾ ನೊಂದ ಜನರ ಪರನಿಂತು ಕೆಲಸ ಮಾಡಿದ ಡಾಕ್ಟರ್ ನಾಗಲಕ್ಷ್ಮಿ ಅವರಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಹುದ್ದೆ ಸಿಗಲಿ ಎಂದು ಮಾತನಾಡಿದರು. ಇದೇ ವೇಳೆಯಲ್ಲಿ ಅಭಿಮಾನಿಗಳಾದ ಶಶಿಕುಮಾರ್ ಹಿರೇಮಠ್, ಅನಿಲ್ ವಾಲಿಕಾರ್ ಮುದ್ನಾಳ್, ದೇವು ವಾಲಿಕಾರ್, ಮಾಲಿಂಗರಾಯ ಯರಜರಿ, ಬಸವರಾಜ್ ಬಡಿಗೇರ್, ಗೂಪಿ ಗೊಲ್ಲರ್, ಶಿವು ವನಕಿಹಾಳ, ಬೀರಪ್ಪ ಮೇಟಿ, ಪರಶುರಾಮ್ ವರ್ತೂರ್, ಭೀಮನಗೌಡ ಟಕ್ಕಳಕಿ, ಬಸಯ್ಯ ಕಾಳಗಿ, ಪ್ರಕಾಶ್ಗೌಡ್ ಪಾಟೀಲ್, ಸುನಿಲ್ ಸಂಗಮ ಇದ್ದರು ಹಾಗೂ ಆಸ್ಪತ್ರೆಯ ವೈದ್ಯಾಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಇದ್ದರು.
ಇವತ್ತು ಕರ್ನಾಟಕ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದಂಥ ನಾಗಲಕ್ಷ್ಮಿ ಚೌಧರಿ ಅಕ್ಕವರು ಇವತ್ತಿಗೆ ಅವರ ಆಯೋಗದ ಅಧ್ಯಕ್ಷರಾಗಿ ಒಂದು ವರ್ಷ ಪೂರ್ಣ ಅವಧಿ ಮುಗೀತು ಮತ್ತು ಎರಡನೇ ವರ್ಷಕ್ಕೆ ಇವತ್ತು ಇವತ್ತಿನ ದಿವಸ ಕಾಲಿಡ್ತಾ ಇದ್ದಾರೆ. ಸುಮಾರು ಒಂದು ತಿಂಗಳಲ್ಲಿ, ಒಂದು ವರ್ಷದಲ್ಲಿ ಇಪ್ಪತ್ತು ಜಿಲ್ಲೆಗಳ ಪ್ರವಾಸ ಮಾಡುವ ಮುಖಾಂತರ ಪ್ರತಿ ಗಡಿ ಭಾಗದ ಕೊನೆಯ ಹಳ್ಳಿಗಳಿಗೂ ಕೂಡ ಮುಖಾಂತರ ಭೇಟಿಯಾಗುವ ಮುಖಾಂತರ ಹಳ್ಳಿ ಜನರ ಸಮಸ್ಯೆ, ಹಳ್ಳಿ ಜನರ ರಕ್ಷಣೆಗೆ ನಿಲ್ತಾ ಇದ್ದಾರೆ. ಆ ಕಾರಣಸ್ಕ ಆ ಕಾರಣಕ್ಕೋಸ್ಕರ ನಮ್ಮ ಮುದ್ದೇಬಿಹಾಳದ ನಾಗಲಕ್ಷ್ಮಿ ಅಕ್ಕನ ಅಭಿಮಾನಿ ಬಳಗದ ವತಿಯಿಂದ ನಾವೆಲ್ಲ ಇವತ್ತು ಹಣ್ಣು ಹಂಪಲು ವಿತರಣೆ ಮತ್ತು ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ಮಾಡ್ಬೇಕಂತೇಳಿ ಎಲ್ಲ ಹಮ್ಮಿಕೊಂಡು ಈ ಅನ್ನ ಸಂತರ್ಪಣೆ ವ್ಯವಸ್ಥೆಯನ್ನು ಮಾಡ್ತಾ ಇದ್ವಿ. ಆ ಭಗವಂತ ಅವ್ರಿಗೆ ಆಯಸ್ಸು, ಆರೋಗ್ಯ, ಆಯಸ್ಸು, ಸಿರಿಸಂಪತ್ತು ಕೊಟ್ಟು ಕಾಪಾಡಲಿ. ಅದೇ ರೀತಿಯಾಗಿ ಇವತ್ತಿನ ದಿವಸ ಅವ್ರ ಬಗ್ಗೆ ವಿಶೇಷವಾಗಿ ಹೇಳಬೇಕು ಅಂತಂತಂದರೆ, ಯಾವ ಕ್ಷೇತ್ರದ ಶಾಸಕರು, ಸಚಿವರು ಆ ಕ್ಷೇತ್ರಕ್ಕೆ ಹೋಗೋಕ್ಕಾಗಿಲ್ಲ, ಅಲ್ಲಿ ಆ ಕ್ಷೇತ್ರದ ಶ ಆ ಕ್ಷೇತ್ರಗಳಿಗೆ ಹೋಗಿ ಪ್ರತಿಯೊಬ್ಬರದು ದ ನೊಂದವರ ಬಡ ಜನರ.
ಕೆಲಸಗಳನ್ನು ಮಾಡುವ ಮುಖಾಂತರ ಮತ್ತು ಎಲ್ಲ ಆಯಾ ಆ ಕೆ- ಆ ಕ್ಷೇತ್ರದಲ್ಲಿ ಓಡಾಡಿ ಆ ಜಿಲ್ಲೆಯಲ್ಲಿ ಒಂದು ಸಭೆಗಳನ್ನು ಮಾಡುವ ಮುಖಾಂತರ ಪ್ರತಿ ಹಳ್ಳಿ- ಹಳ್ಳಿ ಜನರ ಸಮಸ್ಯೆಗಳನ್ನು ಆಲಿಸುವ ಮುಖಾಂತರ ಇವತ್ತು ಧ್ವನಿಯಾಗಿ ಕರ್ನಾಟಕ ರಾಜ್ಯದಲ್ಲಿ ಧ್ವನಿಯಾಗಿ ನಿಲ್ತಾ ಇದ್ದಾರೆ. ಇವತ್ತು ಅವರಿಗೆ ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಕೊಟ್ಟಿದ್ದು ಕೂಡ ನಿಜವಾಗ್ಲೂ ಅದು ಯಶಸ್ವಿಯಾಗಿ ಆ ಅವಧಿಯನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ಮಾಡ್ತಿದ್ದಾರೆ ಅನ್ನೋದು ಘಂಟಾಘೋಷವಾಗಿ ನಾವು ಮಾಧ್ಯಮದ ಮೂಲಕ ಹೇಳ್ತಾ ಇದ್ದೀನಿ. ಇದೇ ರೀತಿಯಾಗಿ ಮುಂದಿನ ದಿನಮಾನಗಳಲ್ಲಿ ಅವರು ಶಾಸಕರಾಗಿ, ಶಾಸಕಿಯಾಗಿ, ಸಚಿವರಾಗಿ ಹೊರಹೊಮ್ಮಲಿ, ವಿಧಾನಸಭಾ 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 ಮೆಟ್ಲು ಹೇರಲಿ ಅಂತೇಳಿ ಆ ಭಗವಂತನ ಹತ್ರ ಮತ್ತೊಮ್ಮೆ ಮಗದೊಮ್ಮೆ ಕೇಳುತ್ತಾ ಕೇಳಿಕೊಳ್ಳುತ್ತಾ, ಇನ್ನೂ ಅವ್ರಿಗೆ ಭಗವಂತ ಒಂದೇ ದಿವಸ ಅವರು ಆಸ್ಪತ್ರೆಗೆ ಹೋಗಿ ಅವರ ಆರೋಗ್ಯಗಳನ್ನು ಆ, ತೋರಿಸ್ಕೊಂಡು ಬಂದಿದ್ದಾರೆ. ಯಾಕಂದ್ರೆ ಒಂದು ವರ್ಷದಲ್ಲಿ ಕಾಲಿಗೆ ಚಕ್ರ ಕಟ್ಕೊಂಡು ಓಡಾಡಿ ಯಾವತ್ತು ದಿವಸ ಒಂದು ದಿವಸನೂ ದವಾಖಾನೆಗೆ ಹೋಗಿ ಅಡ್ಮಿಟ್ ಆಗಿ ಜ್ವರ ಬಂದಿದೆ, ನೆಗಡಿ ಬಂದಿದೆ ಅಂತ ಹೋಗಿ ಅಡ್ಮಿಟ್ ಆಗಲಿಲ್ಲ. ಒಂದು ವರ್ಷದಲ್ಲಿ ಬರೀ ನಿನ್ನೆ ದಿವಸ ಮಾತ್ರ ಅವರು ಆಸ್ಪತ್ರೆಗೆ ಹೋಗಿ ಅವರ ಆರೋಗ್ಯವನ್ನು ವಿಚಾರಣೆ ಮಾಡ್ಕೊಂಡು ಬಂದಿದ್ದಾರೆ. ಅಂಥ ಹೆಮ್ಮೆಯ ನಾಯಕಿ ನಮ್ಮ ಜಗತ್ತಿನಲ್ಲಿ ಸಿಗೋದು ಅಪರೂಪ. ಇಂಥ ನಾಯಕಿಗೆ ನಾವೆಲ್ಲರೂ ಸಪೋರ್ಟ್ ಮಾಡುವ ಮೂಲಕ ಜಗತ್ತಿಗೆ ಅವರು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಯಶಸ್ವಿ ಆಗಲಿ ಅಂತೇಳಿ ನಾವು ಮತ್ತೊಮ್ಮೆ ಮಗದೊಮ್ಮೆ ನಮ್ಮೆಲ್ಲ ಅಭಿಮಾನಿಗಳು ಅವರಿಗೆ ಶುಭ ಹಾರೈಸ್ತಾ ಇದ್ದೀವಿ.
ನಾಗಲಕ್ಷ್ಮಿ ಮೇಡಮ್ ಅವರು ಮಹಿಳಾ ಆಯೋಗದ ಅಧ್ಯಕ್ಷರಾಗಿ ಕರ್ನಾಟಕ ಸರ್ಕಾರದಲ್ಲಿ ಇವತ್ತಿಗೆ ಒಂದು ವರ್ಷ ಪೂರೈಸ್ತಾ ಇದೆ. ಸುಮಾರು ಇಪ್ಪತ್ತು ಜಿಲ್ಲೆಗಳ ಪ್ರವಾಸವನ್ನು ಮಾಡಿದ್ದಾರೆ. ನಮ್ಮ ಮೊನ್ನೆ ಮುದ್ದೇಬಿಹಾಳ ತಾಲೂಕಿಗೆ ಬಂದಾಗ ಡೊಂಕುಮಡು ಗ್ರಾಮ, ಅಡವಿ ಸೋನಾಳ, ಜೊತೆಗೆ ನಮ್ಮ ಮುತ್ತು ಟಕ್ಕಳಿಕೆಯವರ ಊರಾಗಿರ್ತಕ್ಕಂಥ ಆ, ಜಂಗಮುರಾಳ, ಅರೆಮುರಾಳ, ಹಿರೇಮುರಾಳದಲ್ಲಿ ಕೂಡ ಅವರು ಪ್ರವಾಸವನ್ನು ಮಾಡಿ ಈ ಭಾಗದಲ್ಲಿ ಆ, ಏನೇನು ಮೂಲಭೂತ ಸೌಲಭ್ಯಗಳ ಕೊರತೆ ಇದೆ ಅದನ್ನು ಸರ್ಕಾರಕ್ಕೆ ಮುಟ್ಟಿಸ್ತಕ್ಕಂಥದ್ದು, ಆ- ಆ- ಅದ್- ಅದ್ರ ಸ್ಥಳದಲ್ಲಿನೇ ಅಧಿಕಾರಿಗಳನ್ನು ಕರೆದು ಇಮಿಡಿಯೇಟ್ ಆಗಿ ಅದ್ರ ಆಕ್ಷನ್ ತಗೊಳ್ಳೋದಕ್ಕೆ ಆರ್ಡರ್ ಮಾಡತಕ್ಕಂಥ ಯಾರಾದರೂ ಒಬ್ಬರು ಅಧ್ಯಕ್ಷರು ನಾವು ಇವತ್ತು ಕಂಡಿದ್ದೀವಿ ಅಂದ್ರೆ ಅದು ಮಹಿಳಾ ಆಯೋಗದ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಮತಿ ನಾಗಲಕ್ಷ್ಮಿ ಮೇಡಮ್ ಅವರು ಅಂತ ಹೇಳೋದಕ್ಕೆ ಬಹಳ ಹೆಮ್ಮೆ ಅನಿಸ್ತದೆ. ಹೀಗಾಗಿ ಮುದ್ದೇಬಿಹಾಳದಲ್ಲಿ ಅವ್ರಿಗೆ ಕರ್ನಾಟಕ ತುಂಬ ಸಾಕಷ್ಟು ಅಭಿಮಾನಿಗಳಿದ್ದಾರೆ. ಆದ್ರೆ ಅತಿ ಹೆಚ್ಚು ಸಂಖ್ಯೆಯೊಳಗೆ ಮುದ್ದೇಬಿಹಾಳದೊಳಗೆ ಅವರ ಅಭಿಮಾನಿಗಳು ಬಹಳಷ್ಟು ಇದ್ದಾರೆ. ನಮ್ಮ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ನ ತಾಲೂಕು ಅಧ್ಯಕ್ಷ ಆಗಿರ್ತಕ್ಕಂಥ ಮುತ್ತು ಟಕ್ಕಳಿಕೆಯವರು ಇರ್ಬೋದು, ಉಪಾಧ್ಯಕ್ಷ ಆಗಿರ್ತಕ್ಕಂಥ ಅನಿಲ್ ವಾಲಿಕರ್ ಅವರು, ಎಲ್ಲ ನಮ್ಮ ಬಸು ಬಡಿಗರ್, ಇನ್ನಿತರ ಎಲ್ಲ ಗೆಳೆಯರು ಕೂಡ್ಕೊಂಡು ಇವತ್ತು ಮುದ್ದೇಬಿಹಾಳ ತಾಲೂಕಾ ಸರ್ಕಾರಿ ಆಸ್ಪತ್ರೆಯ ಆ, ರೋಗಿಗಳಿಗೆ ಮತ್ತು ಇಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗಕ್ಕೆ ಅನ್ನ ಪ್ರಸಾದದ ಒಂದು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಅವರಿಗೆ, ನಾಗಲಕ್ಷ್ಮಿ ಮೇಡಮ್ ಅವರಿಗೆ ಆರೋಗ್ಯ, ಆಯಸ್ಸು, ಸಿರಿ ಸಂಪತ್ತು, ಎಲ್ಲ ರೀತಿಯ ಸಕಲ ಸೌಭಾಗ್ಯವನ್ನು ಭಗವಂತ ದಯಪಾಲಿಸಲಿ. ಬರ್ತಕ್ಕಂಥ ದಿನದೊಳಗ ಇನ್ನೂ ಹೆಚ್ಚಿನ ರೀತಿಯೊಳಗ ಸರ್ಕಾರದೊಳಗ ಅಧಿಕಾರ ಸಿಗಲಿ, ಇನ್ನೂ ಸಮಾಜಕ್ಕೆ ನಾಡಿಗೆ ಒಳಿತಾಗತಕ್ಕಂಥ ಕೆಲಸ ಕಾರ್ಯಗಳು ಅವ್ರ ಕೈ ಮೇಲೆ ಆ, ಜರುಗಲಿ ಅಂತೇಳಿ ನಾನು ಶುಭ ಶುಭವನ್ನು ಹಾರೈಸ್ತಾ ಇದ್ದೇನೆ.
Thank you sir, thank you very so much.
ನೋಡ್ರಿ, ಭಾಳ ಟೆನ್ಷನ್.
ಹಾಕಿಲ್ಲ, ಹೊಡೆದಿಲ್ಲ.
ಅದಕ್ಕೋಸ್ಕರ ಅವ್ರ ನೆನಪಿಗೋಸ್ಕರ ಕೊಡತ್ತಾರ. ಕಲ್ತಿಲ್ಲಪ್ಪ ಸಾಲಿ? ಹತ್ತನೇ ಕಲ್ತಿ ಹೇಳು. ಹಾ, ಡಿಗ್ರಿ ಕಲ್ತಿ ಇಲ್ಲ? ಹಾ, ಮನೆಗೆ ಹೋಗಿಂದ ಈಗ ಹೆಂಗಿದ್ರು ಮಗು ಹಾಲು ಕುಡ್ಸ್ಕೊತ ನಿನ್ ಕೈಯಾಗ ಫೋನ್ ಐತಿಲ್ಲ? ಹಾ, ಮಹಿಳಾ ಆಯೋಗದ ಅಧ್ಯಕ್ಷರು ನಾಗಲಕ್ಷ್ಮಿ ಅಂತೇಳಿ ಹೊಡಿ, ಅವ್ರ ಬಗ್ಗೆ ಎಲ್ಲ ಮಾಹಿತಿ ಬರ್ತೈತಿ, ತಿಳ್ಕೊಬೇಕು. ನೀನು ಹಂಗ ಆಗ್ಬೇಕು ನೋಡು, ಆಯ್ತಾ? ಹಾ, ಹ್ಮ್. ಅವರು ಮಹಿಳಾ ಆಯೋಗದ ಅಧ್ಯಕ್ಷರದಾರ. ಅವ್ರು ಒಂದು ವರ್ಷ ಪೂರೈಸಿದ್ದಕ್ಕಾಗಿ ಅವರ ಬೆಂಬಲಿಗರು, ಹ್ಮ್ ಆಮೇಲೆ ಅವರ ಬೆಂಬಲಿಗರು ಅನ್ನೋಕ್ಕಿಂತ ಅಭಿಮಾನಿಗಳು, ಹಾ, ಮುತ್ತು ಚಕ್ರಕ್ಕೆ ಅಂತ ಹೇಳಿ, ಹಾ, ಅವ್ರು ಬಂದು ನಿಮಗೋಸ್ಕರ ಇವು ಫಲಹಾರ ಕೊಡತ್ತಾರ.
ಅಭಿಮಾನಿಗಳು ಸರ್. ಹ್ಞೂ ರೀ.
ಆಯ್ತು, ಅವ್ರು ಒಂದು ವರ್ಷ ಪೂರೈಸ್ಯಾರ. ಮಹಿಳೆಯರ ಹಕ್ಕು ಮತ್ತು ಇದಕ್ಕೋಸ್ಕರ ಅವ್ರು ಹೋರಾಡ್ತಾರಲ್ಲ ಮೇಡಮ್, ಅವ್ರು ಒಂದು ವರ್ಷ ಪೂರೈಸಿದ್ದಾರೆ. ನೀವು ಭಾಷಣ ಕೇಳಿಲ್ಲ, ಮೊನ್ನೆ ಬಂದಿಲ್ಲ ನೀವು ಮುದ್ದೆ ಒಳಗೆ ಹೇಳಿದ್ರೆ ಬರ್ತದೆ.